ನಮಸ್ತೆ. ಕೇಶಿರಾಜನ ಶಬ್ದಮಣಿದರ್ಪಣ ಅನ್ನುವಂಥ ವ್ಯಾಕರಣ ಗ್ರಂಥದಲ್ಲಿ ಬರುವಂಥ ಮತ್ತೊಂದು ವ್ಯಾಕರಣದ ಅಂಶ ಆಖ್ಯಾತ ಪ್ರಕರಣ ಅಂತ ಹೇಳ್ತೀವಿ. ಆಖ್ಯಾತ ಪ್ರಕರಣದ ಕುರಿತು ಯಾವೆಲ್ಲ ಸೂತ್ರಗಳನ್ನು ಹೇಳಿದ್ದಾನೆ ಅನ್ನುವಂಥ ವಿಷಯವನ್ನು ತಿಳಿದುಕೊಳ್ಳೋಣ. ಭಾಷೆಯ ಅತ್ಯಂತ ಚಿಕ್ಕ ಘಟಕ ಹೇಳಿ ಹೇಳ್ತೀವಿ. ಹಾಗೆ ಭಾಷೆಯ ಅತ್ಯಂತ ದೊಡ್ಡ ಘಟಕ ವಾಕ್ಯ. ನಾವು ಧ್ವನಿ, ಧ್ವನಿಮಾ, ಆಕೃತಿ, ಆಕೃತಿಮಾ ಅಂತ ಹೇಳ್ತೀವಲ್ಲ, ಹಾಗೆ ಅತ್ಯಂತ ಚಿಕ್ಕ ಘಟಕ ಧ್ವನಿ ಆದರೆ ದೊಡ್ಡ ಘಟಕ ನಾವು ವಾಕ್ಯ ಅಂತ ಹೇಳ್ತೀವಿ, ಮತ್ತು ಅದೇ ಅಂತಿಮ ಘಟಕ ಅಂತ ಹೇಳ್ತೀವಿ. ಈ ರೀತಿ ಧ್ವನಿ, ಧ್ವನಿಮಾ, ಆಕೃತಿ, ಆಕೃತಿಮಾ, ವಾಕ್ಯ ಇವೆಲ್ಲ ಘಟಕಗಳು ಸೇರಿ ಅದರ ಸಂಯೋಜನೆ ಆಗೋದೇ ಭಾಷೆ ಅಂತ ಹೇಳ್ತೀವಿ. ವಾಕ್ಯ ಅಂತ ತೆಗೆದುಕೊಂಡಾಗ ಅದು ಮೂರು ಅಂಶಗಳನ್ನು ಒಳಗೊಳ್ತದೆ: ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳನ್ನು ಒಳಗೊಂಡಿರುವಂಥದ್ದು ಅಂತ. ಕರ್ತೃ ಅದು ನಾಮಪದ ಆಗಿರ್ಬೋದು, ಸರ್ವನಾಮ ಆಗಿರ್ಬೋದು. ಆ ರೀತಿ ಇತ್ತು ಅಂದರೆ ಕರ್ಮ ನಡೆಯುವಂಥ ಕ್ರಿಯೆಯನ್ನು ಕುರಿತು ಹೇಳ್ತದೆ. ಹಾಗೆ ಏನು ಕ್ರಿಯಾಪದ, ಕ್ರಿಯಾಪದವೂ ಸಹ ಏನು ಅಂದರೆ ಬಹುಮುಖ್ಯವಾದಂಥ ಘಟಕ. ಯಾವ ಕ್ರಿಯೆ ನಡೀತಾ ಇದೆಯೋ ಅದನ್ನು ಸೂಚಿಸುವಂಥದ್ದು ಕ್ರಿಯಾಪದ ಅಂತ ಹೇಳಿ ಕರಿತೀವಿ ನಾವು. ಇದರಲ್ಲಿ ಒಂದು ಕ್ರಿಯಾಪದ ರಚನೆ ಆಗಬೇಕು ಅಂದರೆ ಅದರಲ್ಲಿ ಪ್ರಮುಖ ಅಂಶಗಳು ಯಾವ್ಯಾವು ಅಂದರೆ ಒಂದು ಧಾತು, ಮತ್ತೊಂದು ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯ. ಈ ಮೂರು ಅಂಶಗಳು ಸೇರಿ ಏನು ಅಂದರೆ ಅಲ್ಲಿ ಒಂದು ಕ್ರಿಯಾಪದ ರೂಪ ಆಗ್ತದೆ ಅಂತ. ಧಾತು, ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯ ಇವು ಮೂರು ಸೇರಿದಾಗ ಒಂದು ಕ್ರಿಯಾಪದ ಅಲ್ಲಿ ರಚನೆ ಆಗ್ತದೆ. ಹೇಗೆ ಅನ್ನುವಂಥದ್ದನ್ನು ಮುಂದಿನ ಹಂತಗಳಲ್ಲಿ ನೋಡ್ತಾ ಹೋಗೋಣ. ಅಂದರೆ ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಮತ್ತು ಪುರುಷ ಸೂಚಕ ಪ್ರತ್ಯಯಗಳನ್ನು ಸೇರಿಸಿದಾಗ ಆಗುವಂಥ ಕ್ರಿಯಾಪದ ರೂಪಕ್ಕೆ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಆಖ್ಯಾತ ಪ್ರತ್ಯಯವನ್ನು ಹೇಳ್ತಾ ಇರಬೇಕಾದ್ರೆ ಅಲ್ಲಿ ನಮಗೆ ಪುರುಷ ಸೂಚಕ ಪದಗಳು ಸಹ ಅಲ್ಲಿ ಬೇಕಾಗುವಂಥದ್ದು ಅಂತ. ಧಾತುವಿಗೆ ಆಖ್ಯಾತ ಪ್ರತ್ಯಯ ಸೇರಿಸಿದಾಗಲೇ ಕ್ರಿಯಾಪದ ರೂಪ ಆಗ್ತದೆ. ಒಂದು ಕ್ರಿಯಾಪದ ಹೇಗಾಗ್ತದೆ ಅನ್ನುವಂಥದ್ದನ್ನು ಆಗಲೇ ಹೇಳಿದೆ. ಧಾತು, ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯ ಇವು ಮೂರನ್ನ ಸೇರಿಸಿದಾಗಲೇ ಏನು ಅಂತಂದರೆ ಒಂದು ಕ್ರಿಯಾಪದ ರೂಪ ಆಗ್ತದೆ ಅಂತ.
ಪುರುಷ, ವಚನ ಮತ್ತು ಲಿಂಗಗಳನ್ನು ಸೂಚಿಸುವುದಕ್ಕಾಗಿ ಧಾತುಗಳಿಗೆ ಕಾಲವಾಚಕ ಪ್ರತ್ಯಯಗಳ ಮೇಲೆ ಈ ಆಖ್ಯಾತ ಪ್ರತ್ಯಯಗಳು ಹತ್ತುತ್ತವೆ. ಅಂದರೆ ಪುರುಷ ತ್ರಯಗಳು ಇಲ್ಲಿ ಅಂದರೆ ಪ್ರಥಮ ಪುರುಷ, ಉತ್ತಮ ಪುರುಷ, ಮಧ್ಯಮ ಪುರುಷ ಅಂತ ಹೇಳ್ತೀವಲ್ಲ ಅವು, ಹಾಗೆ ವಚನ, ಏಕವಚನ, ಬಹುವಚನ ಅವು, ಮತ್ತು ಲಿಂಗಗಳನ್ನು ಸೂಚಿಸುವುದಕ್ಕಾಗಿ ಸ್ತ್ರೀಲಿಂಗ, ಪುಲ್ಲಿಂಗ ಇವುಗಳನ್ನೆಲ್ಲ ಸೂಚಿಸುವುದಕ್ಕಾಗಿ ಧಾತುಗಳಿಗೆ ನಾವೇನು ಮಾಡಬೇಕು ಅಂತಂದರೆ ಅಲ್ಲಿ ಕಾಲಸೂಚಕ ಪ್ರತ್ಯಯ ಜೊತೆ ಜೊತೆಗೆ ಆಖ್ಯಾತ ಪ್ರತ್ಯಯಗಳನ್ನು ಹೇಳಲೇಬೇಕು ಅಂತ. ಯಾಕಂದರೆ ಒಂದು ಧಾತು ಅಂತ ಇದೆ ಅಂದ್ಕೊಳ್ಳೋಣ, ಮಾಡು ಅನ್ನುವಂಥ ಧಾತು ಇದೆ ಅಂತ ಅರ್ಥ ಆದರೆ ಅದು ಸ್ತ್ರೀಲಿಂಗವೋ ಪುಲ್ಲಿಂಗವೋ ಅಥವಾ ಏಕವಚನವೋ ಬಹುವಚನವೋ ಇವೆಲ್ಲವುಗಳನ್ನು ನಾವು ತಿಳ್ಕೊಬೇಕು. ಮಾಡುತ್ತಾನೆ ಏಕವಚನ ಪುಲ್ಲಿಂಗ ಇದೆ, ಮಾಡುತ್ತಾಳೆ ಏಕವಚನ ಸ್ತ್ರೀಲಿಂಗ ಇದೆ. ಆ ಥರ ಇವುಗಳು ತಿಳ್ಕೋಬೇಕು ಅಂದಾಗ ಯಾವ್ಯಾವು ಅಂದರೆ ಪುರುಷ, ವಚನ ಮತ್ತು ಲಿಂಗ ಇವುಗಳನ್ನು ತಿಳ್ಕೊಳ್ಬೇಕು ಅಂದಾಗ ನಾವು ಧಾತುಗಳಿಗೆ ಖಂಡಿತವಾಗ್ಲೂ, ಧಾತು ಅಂದರೆ ಮಾಡು, ಮಾಡುತ್ತೇವೆ ಅಂದಾಗಲಿ ಮಾಡು ಅನ್ನುವಂಥ ಪದ ಏನಿದೆಯಲ್ಲ ಅದು ಧಾತು ಅಂತ ಹೇಳ್ತೀವಿ, ಮುಂದೆ ಹೇಳ್ತೀನಿ. ಅವುಗಳಿಗೆ ನಾವು ಇವುಗಳನ್ನು ಸೇರಿಸಿದಾಗ ಧಾತುಗಳಿಗೆ ಕಾಲವಾಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯವನ್ನು ಸೇರಿಸಿದಾಗಲೇ ಮಾತ್ರ ಕ್ರಿಯಾಪದ ಆಗ್ತದೆ. ಆಖ್ಯಾತ ಅಂದರೆ ಭಾವಪ್ರಧಾನ ಪ್ರಯೋಗ ಅಂತ ಹೇಳಿ ಅರ್ಥ. ಅಲ್ಲಿ ಭಾವಪ್ರಧಾನ ಪ್ರಯೋಗ ಅಂದರೆ ಅಲ್ಲಿ ಲಿಂಗ, ವಚನ ಇವೆಲ್ಲ ಹೇಳುವಾಗ ಅಲ್ಲಿ ಮುಖ್ಯವಾಗಿ ಏನಂದ್ರೆ ಭಾವ ಬೇಕು. ಆ ಭಾವವನ್ನು ಸೂಚಿಸುವಂಥದ್ದು ಯಾವುದು ಅಂತಂದರೆ ಆಖ್ಯಾತ ಪ್ರತ್ಯಯ ಅಂತ ಹೇಳ್ತೀವಿ. ಹೀಗೆ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣ ಗ್ರಂಥದಲ್ಲಿ ಆಖ್ಯಾತ ಪ್ರತ್ಯಯಗಳನ್ನ ಕುರಿತು ಚರ್ಚೆ ಮಾಡ್ತಾನೆ. ಆ ಚರ್ಚೆ ಮಾಡುವುದಕ್ಕೇ ಏನು ಅಂದರೆ ಆಖ್ಯಾತ ಪ್ರಕರಣ ಅಂತ ಹೇಳಿ ಏನು ಮಾಡ್ತಾನೆ ಅಂದರೆ ಹೆಸರನ್ನ ಇಡ್ತಾನೆ. ಸೂತ್ರ 227, ಕ್ರಿಯೆಯ ಅರ್ಥದ ಮೂಲಂ ಪ್ರತ್ಯಯರಹಿತಂ ಧಾತು ಅದಂ ಅಭಾವಕ್ರಿಯೆಯೋಳ್ ನಿಯತಂ ನಿಶ್ಚಯಿಪುದು ಬುಧಚಯಂ ಆ ಧಾತುವಿಗೆ ವಿಭಕ್ತಿ ಆರ್ ಆಗಿ ಇರ್ಕಂ. ಸೂತ್ರ 227ರಲ್ಲಿ ಕೇಶಿರಾಜ ಏನು ವಿವರಿಸ್ತಾ ಇದ್ದಾನೆ ಅಂತಂದರೆ ಧಾತುವಿನ ಲಕ್ಷಣಗಳನ್ನು ಕುರಿತು ಹೇಳ್ತಾ ಇದ್ದಾನೆ. ನಮಗಿಲ್ಲಿ ಅನಿಸಬಹುದು, ಆಖ್ಯಾತ ಪ್ರತ್ಯಯಗಳನ್ನು ಓದ್ತಾ ಇರುವಂಥ ನಮಗೆ ಧಾತುವಿನ ಅವಶ್ಯಕತೆ ಏನಿದೆ ಅಂತ ಹೇಳಿ. ಆದರೆ ಧಾತು ಇದ್ದಾಗಲೇ ನಾವು ಆಖ್ಯಾತ ಪ್ರತ್ಯಯದ ಬಗ್ಗೆ ಅಭ್ಯಾಸ ಮಾಡಲಿಕ್ಕೆ ಸಾಧ್ಯ. ಆ ಕಾರಣ ಮೊದಲು ಏನು ಮಾಡ್ತಾನೆ ಅಂದರೆ ಆತ ಧಾತುವಿನ ಕುರಿತು ಆ ಧಾತುವಿನ ಲಕ್ಷಣವನ್ನು ಹೇಳ್ತಾನೆ. ಕ್ರಿಯಾಪದದ ಮೂಲ ಅರ್ಥವನ್ನ ಒಳಗೊಂಡಿರುವಂಥದ್ದು. ಧಾತು ಯಾವುದು ಅಂದರೆ ಕ್ರಿಯಾಪದದ ಮೂಲ ಅರ್ಥವನ್ನೇ ಅದು ಒಳಗೊಂಡಿರ್ತದೆ ಅಂತ. ಪ್ರತ್ಯಯ ರಹಿತವಾದುದು, ಅದಕ್ಕೆ ಯಾವುದೇ ಪ್ರತ್ಯಯ, ಧಾತು ಅನ್ನೋದಕ್ಕೆ ಯಾವುದೇ ಪ್ರತ್ಯಯ ಅನ್ನುವಂಥದ್ದು ಇರುವುದಿಲ್ಲ.
ಧಾತುವನ್ನು ನಿಷೇಧ ಕ್ರಿಯಾಪದದ ಮೂಲಕ, ಅಂದರೆ ನಿಷೇಧ ಕ್ರಿಯಾಪದಕ್ಕೆ ಸೇರಿದ ಪ್ರತ್ಯಯವನ್ನು ತೆಗೆಯುವ ಮೂಲಕ ಅರಿಯಬಹುದು ಅಂತ ಹೇಳಿ. ಧಾತುವನ್ನು ಹೇಗೆ ನಾವು ಕ್ರಿಯಾಪದದಲ್ಲಿ ಹುಡುಕಬಹುದು ಅಥವಾ ಹೇಗೆ ಅದನ್ನು ನಾವು ಗುರುತಿಸಬಹುದು ಅನ್ನೋದನ್ನು ಹೇಳ್ತಾರೆ. ನಿಷೇಧ ಕ್ರಿಯಾಪದ ಅಂದರೆ, ನಿಷೇಧ ಕ್ರಿಯಾಪದ ಅಂತಂದ್ರೆ ನಾವು ವಿದ್ಯಾರ್ಥಕ, ಹೌದಾ, ಸಂಶಯಾತ್ಮಕ ಅದು ಹೇಳ್ತಾ ಇರ್ತೀವಲ್ಲ, ಅದರಲ್ಲಿ ನಿಷೇಧಾರ್ಥಕ ರೂಪನೂ ಬರ್ತದೆ. ಆ ನಿಷೇಧಾರ್ಥಕ ಕ್ರಿಯಾಪದದಲ್ಲಿರುವಂತಹ ಪ್ರತ್ಯಯವನ್ನು ತೆಗೆದಾಗ ನಮಗೆ ಧಾತು ಅರಿವಾಗ್ತದೆ. ಆ ಧಾತುಗಳಿಗೆ ಸೇರುವ ಆಖ್ಯಾತ ವಿಭಕ್ತಿ ಪ್ರತ್ಯಯಗಳು 6 ಅಂತ ಹೇಳ್ತಾರೆ. ಈಗ ನಾವು ಒಂದು ಉದಾಹರಣೆ ಮೂಲಕ ಹೇಗೆ ನಾವು ಧಾತುವನ್ನು ಗುರುತಿಸಬಹುದು ಅನ್ನುವಂಥದ್ದನ್ನು ಹೇಳ್ತಾರೆ. ಮಾಡಿದಂ, ಮಾಡಿದಂ ಅನ್ನುವಂಥದ್ದು ಇದೊಂದು ಕ್ರಿಯಾಪದ, ಅಂದ್ರೆ ಮಾಡಿದ ಅಂತ ಅರ್ಥ. ಇದರ ನಿಷೇಧ ರೂಪ ಯಾವುದು ಅಂದ್ರೆ ಮಾಡಂ. ನಾವಂತೆ ಮಾಡು, ಮಾಡುತ್ತೇನೆ, ನಿಷೇಧ ರೂಪ ಮಾಡುವುದಿಲ್ಲ, ಹಂಗೆ ಹಳೆಗನ್ನಡದಲ್ಲಿ ನಾವು ಹೇಳ್ತೀವಿ. ಮಾಡಿದಂ ಇದರ ನಿಷೇಧ ರೂಪ ಮಾಡಂ. ಇದರ ಅಂ ಎನ್ನುವಂಥ ಪ್ರಥಮ ಪುರುಷ ಏಕವಚನ ಪ್ರತ್ಯಯವನ್ನ ಕಳೆದ್ರೆ ಮಾಡು, ಅಂ ಅಂ ಅನ್ನುವಂಥದ್ದೇನು ಅಂತಂದ್ರೆ ಅದು ಆಖ್ಯಾತ ಪ್ರತ್ಯಯ. ಪ್ರಥಮ ಪುರುಷ ಏಕವಚನದಲ್ಲಿರುವಂಥ ಆಖ್ಯಾತ ಪ್ರತ್ಯಯ ಹೇಗೆ ಬರ್ತದೆ ಅನ್ನುವಂಥದ್ದನ್ನು ಮುಂದೆ ಹೇಳ್ತೀನಿ. ಈ ಪ್ರತ್ಯಯವನ್ನ ಕಳೆದಾಗ ನಮಗೇನು ಸಿಗ್ತದೆ ಅಂದ್ರೆ ಬರೀ ಮಾಡು ಅನ್ನುವಂಥ ಧಾತು ಸಿಗ್ತದೆ. ಹೋಗುತ್ತೇನೆ, ಹೋಗುತ್ತೇನೆಯಲ್ಲಿ ಹೋಗು ಇದು ಧಾತು ಆಗ್ತದೆ. ಹಾಡುತ್ತೇನೆ, ಹಾಡು, ಹಾಡುವಳು, ಹಾಡು, ಇದು ಧಾತು ಅಂತ ಹೇಳ್ತೀವಿ. ಇದಕ್ಕೆ ಹಾಡುವಳು, ಇಲ್ಲಿ ಒಳು ಅನ್ನುವಂಥದ್ದೇನು ಅಂದರೆ ಈ ಆಖ್ಯಾತ ಪ್ರತ್ಯಯವನ್ನು ನಾವೇನು ಮಾಡೋದಿಲ್ಲ ಅಂತ ತೆಗೆದು ಹಾಕ್ಬಿಟ್ವಿ. ಹಾಡಳು ಇದು ನಿಷೇಧರ ರೂಪ ಅಂತ ಹೇಳ್ತೀವಿ. ಹಾಡಳು, ಅಳು, ಆ ಒಂದು ನಾವೇನು ಅಂತಂದ್ರೆ ಪ್ರತ್ಯಯವನ್ನು ತೆಗೆದ್ಬಿಟ್ವಿ ಅಂದ್ರೆ ಹಾಡು ಅನ್ನುವಂಥದ್ದು ಏನಾಗ್ತದೆ ಅಂದ್ರೆ ಅಲ್ಲಿ ಧಾತು ಆಗ್ತದೆ. ಹೀಗೆ ನಾವು ಮೊದಲು ಧಾತುವನ್ನು ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕೇನೆ ಏನು ಅಂದ್ರೆ ಕೇಶಿರಾಜ ಮೊದಲು ಧಾತುವಿನ ಲಕ್ಷಣವನ್ನ ಏನ್ ಮಾಡ್ತಾರಂದ್ರೆ ಇಲ್ಲಿ ಹೇಳುವಂಥದ್ದು. ಕ್ರಿಯಾಪದದ ಮೂಲ ಅರ್ಥವನ್ನೇ ಇದು ಒಳಗೊಂಡಿರುವಂಥದ್ದು. ಮಾಡು, ಹಾಡು, ಕೇಳು ಇವೆಲ್ಲವೂ ಇರಲಿಲ್ಲ ಅಂತಂದ್ರೆ ನಿಮ್ಗೆ ಕ್ರಿಯಾಪದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮೂಲ ಅರ್ಥವನ್ನ ಒಳಗೊಂಡಿರ್ತದೆ. ಮತ್ತೆ ಧಾತು ಯಾವುದೇ ಪ್ರತ್ಯಯವನ್ನ ಹೊಂದಿರುವುದಿಲ್ಲ. ಮುಂದೆ ನಾವು ಅದಕ್ಕೇನು ಅಂದ್ರೆ ಕಾಲಸೂಚಕ ಆಖ್ಯಾತ ಪ್ರತ್ಯಯ ಸೇರಿಸಿ ಅದನ್ನ ಕ್ರಿಯಾಪದವನ್ನಾಗಿ ಮಾಡ್ತೀವಿ ಹೊರತು ಧಾತುವಿಗೆ ಯಾವುದೇ ರೀತಿ ಪ್ರತ್ಯಯ ಇರೋದಿಲ್ಲ ಅನ್ನುವಂಥದ್ದನ್ನ ನಾವು ಈ ಒಂದು ಸೂತ್ರದಲ್ಲಿ ಏನ್ ಮಾಡ್ಕೋಬಹುದು ಅಂದ್ರೆ ತಿಳಿಬಹುದು ಅಂತ. ಸೂತ್ರ 228. ಅಂ, ಅರ್, ಐ, ಇರ್, ಏನ್, ಏವುಗಳ್, ಅಕ್ಕುಂ, ಕ್ರಮದೆ, ಏಕ, ಅನೇಕ ವಚನದೋಳ್, ಪ್ರತ್ಯೇಕಂ, ಸಮನಿಸೆ, ಯುಗಲತೆ ಆಖ್ಯಾತ ಮಾರ್ಗದೋಳ್ ನೆಲೆಸಿನಿಂದ ಪುರುಷತ್ರಯಕಂ. ಕೇಶಿರಾಜ ಮುಂದುವರೆದು ಸೂತ್ರ 228ರಲ್ಲಿ ಏನು ವಿವರಣೆಯನ್ನು ಕೊಡ್ತಾನ ಅಂದ್ರೆ, ಒಟ್ಟು 6 ಆಖ್ಯಾತ ಪ್ರತ್ಯಯಗಳನ್ನು ಕುರಿತು ಆತ ಹೇಳ್ತಾನೆ. ನಾನಿಲ್ಲೊಂದು ಟೇಬಲ್ ಹಾಕಿದ್ದೀನಿ, ನಿಮ್ಗೆ ಕಾಣಿಸ್ತದೆ. ಅದರಲ್ಲಿ ಪುರುಷತ್ರಯಗಳು ಏಕವಚನ, ಬಹುವಚನ ಅಂತ ಹೇಳಿ ಹಾಕಿದ್ದೀನಿ. 6 ಯಾವುವು ಆಖ್ಯಾತ ಪ್ರತ್ಯಯಗಳು ಅಂದರೆ ಅಂ, ಅರ್, ಐ, ಇರ್, ಏನ್, ಏವು. ಇವು 6 ಏನಿದೆಯಲ್ಲ, ಇವು 6 ಆಖ್ಯಾತ ಪ್ರತ್ಯಯಗಳು ಅಂತ ಹೇಳ್ತೀವಿ. ಯಾವುವು ಯಾವ್ಯಾವುದರಲ್ಲಿ ಬರ್ತದೆ ಅನ್ನುವಂಥದ್ದನ್ನು ನಾನು ಇಲ್ಲಿ ಟೇಬಲಲ್ಲಿ ಹಾಕಿದ್ದೀನಿ. ಪುರುಷತ್ರಯಗಳಲ್ಲಿ ಪ್ರಥಮ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷ ಅಂತ ಬರ್ತದೆ. ಹಾಗೆ ಏಕವಚನ, ಪ್ರಥಮ ಪುರುಷ ಏಕವಚನದಲ್ಲಿ ಯಾವ್ದು ಬರ್ತದೆ, ಪ್ರಥಮ ಪುರುಷ ಬಹುವಚನದಲ್ಲಿ ಯಾವ ಆಖ್ಯಾತ ಪ್ರತ್ಯಯವನ್ನು ಹಚ್ಚಬೇಕು, ಅದನ್ನು ಆ ರೀತಿ ನಾವು ನೋಡ್ತಾ ಹೋಗೋಣ. ಪ್ರಥಮ ಪುರುಷದಲ್ಲಿ ಏಕವಚನದಲ್ಲಿ ಅಂ ಅನ್ನುವಂಥ ಆಖ್ಯಾತ ಪ್ರತ್ಯಯ ಬರ್ತದೆ. ಬಹುವಚನದಲ್ಲಿ ಅರ್ ಅನ್ನುವಂಥ ಆಖ್ಯಾತ ಪ್ರತ್ಯಯ ಬರ್ತದೆ. ಮುಂದೆ ಉದಾಹರಣೆಗಳನ್ನು ತೋರಿಸ್ತೀನಿ. ಮಧ್ಯಮ ಪುರುಷದಲ್ಲಿ ಐ, ಏಕವಚನದಲ್ಲಿ ಐ ಅನ್ನುವಂಥ ಒಂದು ಪ್ರತ್ಯಯ ಬರ್ತದೆ. ಮಧ್ಯಮ ಪುರುಷ ಬಹುವಚನದಲ್ಲಿ ಇರ್ ಅನ್ನುವಂಥ ಪ್ರತ್ಯಯ ಬರ್ತದೆ. ಉತ್ತಮ ಪುರುಷ ಏಕವಚನದಲ್ಲಿ ಏನ್ ಅನ್ನುವಂಥ ಪ್ರತ್ಯಯ ಬರ್ತದೆ. ಉತ್ತಮ ಪುರುಷ ಬಹುವಚನದಲ್ಲಿ ಏವು ಅನ್ನುವಂಥ ಆಖ್ಯಾತ ಪ್ರತ್ಯಯ ಬರ್ತದೆ. ಹೀಗೆ ನಾವು ಏಕವಚನ ಮತ್ತು ಬಹುವಚನ ಇದ್ದಾಗ ಈ ಒಂದು 6 ಆಖ್ಯಾತ ಪ್ರತ್ಯಯಗಳನ್ನು ಬಳಸ್ತೀವಿ ಅಂತ ಹೇಳ್ತಾರೆ. ಇವನ್ನ ಉದಾಹರಣೆ ಸಹಿತ ನೋಡೋಣ. ಈಗ ನೋಡಿ, ಪ್ರಥಮ ಪುರುಷ ಏಕವಚನದಲ್ಲಿ ಅಮ್ ಅಂತ ಹೇಳಿದೆ ನಾನು. ಅಮ್ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಬರ್ತದೆ. ಉದಾಹರಣೆಯನ್ನು ಕೊಡ್ತಾನೆ, ವಗೆದಂ. ವಗೆ ಅನ್ನುವಂಥದ್ದು ಧಾತು, ದ ಅನ್ನುವಂಥದ್ದು ಇಲ್ಲಿ ಕಾಲಸೂಚಕ ಪ್ರತ್ಯಯ ಅಂತ ಹೇಳ್ತೀವಿ. ಹಾಗೆ ಅಂ ಅನ್ನುವಂಥದ್ದು ವಗೆ ಪ್ಲಸ್ the plus ಅಂ, ವಗೆದಂ. ಇಲ್ಲಿ ವಗೆ ಅನ್ನುವಂಥದ್ದು ಧಾತು ಆದರೆ ದ ಅನ್ನುವಂಥದ್ದು ಕಾಲಸೂಚಕ ಪ್ರತ್ಯಯ, ಅಂ ಅನ್ನುವಂಥದ್ದು ಇಲ್ಲಿ ಆಖ್ಯಾತ ಪ್ರತ್ಯಯ. ಈ ದ ಅನ್ನುವಂಥ ಕಾಲಸೂಚಕ ಪ್ರತ್ಯಯ ಹೇಗೆ ಬಂತು ಅಂತಂದಾಗ, ಹಳೆಗನ್ನಡ ಸಂದರ್ಭದಲ್ಲಿ ನಾವು ಕಾಲಸೂಚಕ ಪ್ರತ್ಯಯಗಳನ್ನು ಗುರುತಿಸ್ತಿರ್ಬೇಕಾದ್ರೆ ಭೂತಕಾಲಕ್ಕೆ ದ ಅನ್ನುವಂಥ ಕಾಲಸೂಚಕ ಪ್ರತ್ಯಯ ಬರ್ತದೆ, ವರ್ತಮಾನ ಕಾಲಕ್ಕೆ ದಪ ಅನ್ನುವಂಥ ಕಾಲಸೂಚಕ ಪ್ರತ್ಯಯ ಬರ್ತದೆ, ಭವಿಷ್ಯತ್ ಕಾಲಕ್ಕೆ ವ ಅನ್ನುವಂಥ ಕಾಲಸೂಚಕ ಪ್ರತ್ಯಯ ಬರುವಂಥದ್ದು. ಹೀಗಾಗಿ ನಾವಿಲ್ಲಿ ವಗೆ ಪ್ಲಸ್ the plus ಅಂ, ವಗೆ ಅನ್ನುವಂಥ ಧಾತು, ದ ಅನ್ನುವಂಥ ಭೂತಕಾಲದ ಕಾಲಸೂಚಕ ಪ್ರತ್ಯಯ, ಅಂ ಅನ್ನುವಂಥ ಆಖ್ಯಾತ ಪ್ರತ್ಯಯವನ್ನ ಪ್ರಥಮ ಪುರುಷ ಏಕವಚನದಲ್ಲಿ ಬಳಸ್ತೀವಿ. ವಗೆದಂ ಅಂದ್ರೆ ವಗದ್ ಆಗ್ ಹೋಗಿದೆ, ಭವಿಷ್ಯ ಅಂದ್ರೆ ಭೂತಕಾಲದ ಇದು ಒಂದು ಕ್ರಿಯಾಪದ ಅಂತ ಹೇಳ್ತೀವಿ. ವಗೆದಂ ಅನ್ನುವಂಥ ಅರ್ಥ ಬರ್ತದೆ. ಇನ್ನ ಪ್ರಥಮ ಪುರುಷ ಬಹುವಚನದಲ್ಲಿ ಅರ್ ಅನ್ನುವಂಥದ್ದು ನಾವು ಹಿಂದೆ ಹೇಳಿದ್ವಲ್ಲ, ಪ್ರಥಮ ಪುರುಷ ಅರ್ ಅಂದು ಬಹುವಚನ ಅರ್ ಆಗ್ತದೆ ಅಂತ ಹೇಳಿ. ಉದಾಹರಣೆ ಕಟ್ಟು ಪ್ಲಸ್ the plus ಅರ್. ಕಟ್ಟು ಅನ್ನುವಂಥದ್ದು ಧಾತು ನೋಡ್ರಿ, ಇಲ್ಲಿ ಇದಕ್ಕೆ ಹಿಂದೆ ಯಾವುದೇ ಪ್ರತ್ಯಯ ಇಲ್ಲ, ಧಾತು ಬರೀ ಕಟ್ಟು ಅನ್ನುವಂಥ ಧಾತು ಮಾತ್ರ ಇದೆ. ಹಾಗೆ ದ ಯಾವುದಿದು ಅಂದರೆ ಭೂತಕಾಲದ ಕಾಲಸೂಚಕ ಪ್ರತ್ಯಯ. ಅರ್ ಅನ್ನುವಂಥದ್ದು ಈಗಾಗಲೇ ಹೇಳಿದ ಹಾಗೆ ಆಖ್ಯಾತ ಪ್ರತ್ಯಯ. ಕಟ್ಟಿದರ್ ಇದು ಸಹ ಏನು ಅಂದರೆ ಭೂತಕಾಲವನ್ನೇ ನಮಗೇನು ಅಂದರೆ ತಿಳಿಸಿಕೊಡುವಂಥ ಒಂದು ಕ್ರಿಯಾಪದ ಅಂತ ಹೇಳ್ತೀವಿ. ಹೀಗೆ ಮೂರೂ ಸೇರಿ ಏನಾಗ್ತದೆ ಅಂತಂದರೆ ಕಟ್ಟು, ದ, ಅರ್ ಮೂರು ಸೇರಿದಾಗ ಒಂದು ಕ್ರಿಯಾಪದ ಅಲ್ಲಿ ನಿರ್ಮಾಣ ಆಗ್ತದೆ. ನಂತರ ಮಧ್ಯಮ ಪುರುಷ ಏಕವಚನದಕ್ಕೆ ಐ ಅನ್ನುವಂಥ ಉದಾಹರಣೆ ಬರುವಂಥದ್ದು. ತೆಗೆ ಪ್ಲಸ್ the plus I. ಇಲ್ಲಿ ತೆಗೆ ಅನ್ನುವಂಥದ್ದೇನು ಅಂತಂದರೆ ಧಾತು, ದ ಅನ್ನುವಂಥದ್ದು ಭೂತಕಾಲದ ಕಾಲಸೂಚಕ ಪ್ರತ್ಯಯ, ಐ ಅನ್ನುವಂಥದ್ದು ಆಗಲೇ ಹೇಳಿದಾಗೆ ಮಧ್ಯಮ ಪುರುಷದ ಏಕವಚನದ ಒಂದು ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಹೇಳಬಹುದು. ತೆಗೆದಯ ಇದು ಸಹ ಏನು ಅಂತಂದರೆ ನಾವು ಒಂದು ಭೂತಕಾಲದ ಕ್ರಿಯಾಪದ ಅಂತ ಹೇಳ್ಬಹುದು. ಇನ್ನು ಮಧ್ಯಮ ಪುರುಷ ಬಹುವಚನದ ಇರ್ಗೆ ಏಳಿಪರ್, ಏಳಿಸು ಪ್ಲಸ್ ಇರ್. ಇಲ್ಲಿ ಯಾವುದೇ ಕಾಲಸೂಚಕ ಪ್ರತ್ಯಯವನ್ನ ಏನು ಅಂದರೆ ಇವರು ಸೇರಿಸಿಲ್ಲ, ಆ ಥರನೂ ಬರಬಹುದು. ಏಳಿಸು ಪ್ಲಸ್ ಇರ್, ಏಳಿಪಿರ್ ಅನ್ನುವಂಥ ಒಂದು ಕ್ರಿಯಾಪದ ಅಲ್ಲಿ ಬರುವಂಥದ್ದು. ನಂತರ ಉತ್ತಮ ಪುರುಷ ಏಕವಚನ, ಅಲ್ಲಿ ಎನ್ ಅನ್ನುವಂಥ ಒಂದು ಆಖ್ಯಾತ ಪ್ರತ್ಯಯ ಬರ್ತದ. ಒಡರ್ಚಿದೆಂ, ಒಡರ್ಚಿದೆಂ, ಒಡರ್ಚು ಅನ್ನುವಂಥದ್ದು ಧಾತು, ದ ಅನ್ನುವಂಥ ಭೂತಕಾಲದ ಕಾಲಸೂಚಕ ಪ್ರತ್ಯಯ, ಮತ್ತು ಏನ್ ಅನ್ನುವಂಥ ಉತ್ತಮ ಪುರುಷ ಏಕವಚನದ ಪ್ರತ್ಯಯ. ಹೀಗಾಗಿ ಒಡರ್ಚಿದೆಂ ಅನ್ನುವಂಥ ಒಂದು ಅಲ್ಲಿ ಕ್ರಿಯಾಪದ ಹುಟ್ಕೋತದೆ. ಉತ್ತಮ ಪುರುಷ ಬಹುವಚನಕ್ಕೆ ಏವು ಅಂತ ಆಗಲೇ ನಾನು ಹೇಳಿರುವಂಥದ್ದು.
ಆನ್ ಪ್ಲಸ್ ವ ಪ್ಲಸ್ ಏವು, ಆಂಪೇವು. ಇಲ್ಲಿ ನೋಡಿ, ಆನ್ ಅನ್ನುವಂಥದ್ದು ಧಾತು, ವಕ್ಕೆ ಬದಲಾಗಿ ಅಲ್ಲಿ ಪ ಅನ್ನುವಂತಹ ಕಾಲಸೂಚಕ, ಅಂದರೆ ಇದು ವ ಅನ್ನುವಂಥದ್ದು ವರ್ತಮಾನ ಭವಿಷ್ಯತ್ ಕಾಲವನ್ನು ಹೇಳುವಂಥ ಒಂದು ಕಾಲಸೂಚಕ ಪ್ರತ್ಯಯ. ಅಲ್ಲಿ ಪ ಅನ್ನುವಂಥದ್ದು ಅಲ್ಲಿ ಬದಲಾಗುವಂಥದ್ದು. ಏವು ಅನ್ನುವಂಥದ್ದು ಉತ್ತಮ ಪುರುಷ ಬಹುವಚನಕ್ಕೆ ಇರುವಂತಹ ಒಂದು ಆಖ್ಯಾತ ಪ್ರತ್ಯಯ. ಆಂಪೆವು, ಆಂಪೆವು ಅನ್ನುವಂತಹ ಒಂದು ಅಲ್ಲಿ ಭವಿಷ್ಯತ್ ಕಾಲ, ಇದು ಮುಂದಾಗುವಂಥ ಕ್ರಿಯಾಪದವನ್ನು ಸೂಚಿಸುವಂಥ ಪದ ಅಂತ ಹೇಳಿ ಹೇಳಬಹುದು. ಈ ಥರನಾಗಿ 6 ಆಖ್ಯಾತ ಪ್ರತ್ಯಯಗಳನ್ನು ಕುರಿತು ಏನು ಮಾಡ್ತಾರೆ ಅಂದರೆ ಕೇಶಿರಾಜ ಹೇಳುವಂಥದ್ದು. ಮತ್ತೆ ಮುಂದಿನ ಸೂತ್ರಗಳನ್ನು ಮುಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ಧನ್ಯವಾದಗಳು.